Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ಮಾಲೆ ಹಾಕಿ ಎರಡನೇ ದಿನದ ವ್ಲಾಗ್ನ ಇವತ್ತು ಶೇರ್ ಮಾಡ್ತಾ ಇರೋದು. ನಿನ್ನೆ ವಿಡಿಯೋನಲ್ಲಿ ನಾನು ಊಟದಿಂದ ನಿದ್ರೆ ತನಕನೂ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಇವತ್ತು ಶನಿವಾರ ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಎಲ್ಲ ಮುಗಿಸಿ ನಾನು ಮಾಲೆಗೆ ಹಾಗೆ ನಮ್ಮ ಹಣೆಗೆ ಯಾವ ಥರ ಚಂದನ ಇಟ್ಕೋಬೇಕು ಹಾಗೆ ಕುಂಕುಮನ ಹಚ್ಕೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಯಾವಾಗಲೂ ನಮ್ಮ ಮಾಲೆಗೆ ಹಾಗೆ ನಮ್ಮ ಹಣೆಯಲ್ಲಿ ಚಂದನ ಮತ್ತು ಕುಂಕುಮ ಇರಲೇಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿದಾಗ ಅಥವಾ ಸಾಯಂಕಾಲ ಸ್ನಾನ ಮಾಡಿದಾಗ ಈ ಬೊಟ್ಟನ್ನು ಇಟ್ಕೊಳ್ಳೋದನ್ನು ಮರಿಬೇಡಿ. ಹಾಗೆಯೇ ಮೊದಲಿಗೆ ನೀವು ಮಾಲೆಗೆ ಇಟ್ಕೋಬೇಕಾಗತ್ತೆ ಚಂದನ ಮತ್ತು ಕುಂಕುಮ, ಅದಾದಮೇಲೆ ನೀವು ಹಣೆಗೆ ಇಟ್ಕೊಳ್ಳಿ. ನಾನು ಇದೆಲ್ಲ ಮುಗಿದ ಮೇಲೇ ಪೂಜೆ ಮಾಡ್ಕೊಳ್ತಾ ಇರೋದು. ಹಾಗೆ ಪೂಜೆ ಮಾಡಿಕೊಂಡು ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ಮನೆಯಲ್ಲಿ ಪೂಜೆ ಮಾಡಿನೇ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನೀವು ಬೆಳಿಗ್ಗೆನಾದರೂ ಹೋಗ್ಬೋದು ಅಥವಾ ಸಾಯಂಕಾಲನಾದರೂ ಹೋಗ್ಬೋದು, ಎರಡೂ ಟೈಮು ಹೋಗ್ಬೋದು. ನಿಮ್ಮ ಕೈಲಿ ಆಗಿಲ್ಲ, ಮನೆಯಲ್ಲಿ ತುಂಬ ಕೆಲಸ ಇದೆ ಆ ಥರ ಇರೋರು ಮಾತ್ರ ಒನ್ ಟೈಮ್ ಆದರೂ ಹೋಗಿ ಬನ್ನಿ ದೇವಸ್ಥಾನಕ್ಕೆ. ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಅದಕ್ಕೋಸ್ಕರ ವಾಯ್ಸು ತುಂಬ ಚೇಂಜ್ ಆಗಿ ಕೇಳಿಸ್ತಿರ್ಬೋದು ನಿಮಗೆ. ಹಾಗೆ ಆರೋಗ್ಯ ಸಮಸ್ಯೆ ಇರೋದ್ರಿಂದನೇ ನಾನು ಸ್ವಲ್ಪ ಲೇಟಾಗಿ ವೀಡಿಯೋನ ಹಾಕ್ತಾ ಇರೋದು. ನನಗೆ ಕಮೆಂಟ್ ಬರ್ತಾ ಇದೆ, ಬಟ್ ರಿಪೀಟ್ ಕಮೆಂಟ್ ಬರ್ತಾ ಇದೆ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದನ್ನು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ನಾನು ಮನೆಯಲ್ಲಿ ಪೂಜೆ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗಿರೋದು. ಹಾಗೆ ಮನೆಯಲ್ಲಿ ಡೈಲಿ ಕರ್ಪೂರದ ಆರತಿ, ಬೆಳಿಗ್ಗೆ ಮತ್ತು ಸಾಯಂಕಾಲ ಕರ್ಪೂರದ ಆರತಿನ ಮಾಡೋದನ್ನು ಮರಿಬೇಡಿ ದೇವರಿಗೆ. ಹಾಗೆ ಇವತ್ತು ನಾನು ತಿಂಡಿನ ಸ್ಕಿಪ್ ಮಾಡಿದ್ದೀನಿ. ಮಧ್ಯಾಹ್ನ ಮತ್ತು ರಾತ್ರಿ ಊಟನ ಮಾಡೋಣ ಅಂತ ಬೆಳಿಗ್ಗೆ ತಿಂಡಿನ ಸ್ಕಿಪ್ ಮಾಡಿದ್ದೀನಿ. ನೀವು ಹೇಗೆ ನಿಮಗೆ ಅನುಕೂಲನೋ ಆ ಥರ ಮಾಡ್ಕೊಳ್ಳಿ, ಆದರೆ ಎರಡು ಹೊತ್ತು ಊಟ ಮಾಡಿದ್ರೆ ಸಾಕು.
ಓಂ ಶಕ್ತಿ. ಹಲೋ ಸ್ನೇಹಿತರೆ, ಇವತ್ತು ಶನಿವಾರ, ನಾನು ಮಾಲೆ ಹಾಕಿ ಎರಡನೇ ದಿನ. ನಾನು ಬೆಳಿಗ್ಗೆನೇ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಬಂದೆ. ಹಾಗೆ ಇವಾಗ ಟೈಮ್ 12 ಗಂಟೆ ಆಗಿದೆ. ಮಗಳನ್ನ ಸ್ಕೂಲಿಂದ ಕರ್ಕೊಂಬರ್ಬೇಕು. ಅದಕ್ಕಿಂತ ಮುಂಚೆ ನಿಮ್ಮ ಜೊತೆ ಒಂದು ಖುಷಿ ವಿಷಯನ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಏನಂದರೆ, ನನ್ನ ಚಾನಲ್ಲು LAKSH & SHANU vlogs channel 1K ಸಬ್ಸ್ಕ್ರೈಬರ್ನ reach ಮಾಡಿದೆ. ಇದೆಲ್ಲನೂ ನಿಮ್ಮಿಂದನೇ ಸಾಧ್ಯ ಆಗಿದ್ದು. ಅದಕ್ಕೋಸ್ಕರ ನಿಮಗೆಲ್ಲ ಒಂದು ಧನ್ಯವಾದ ಹೇಳೋಣ ಅಂತಲೇ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬ thanks ನನ್ನ ಚಾನಲ್ನ 1K reach ಮಾಡಿದ್ದಕ್ಕೆ. ಆಲ್ಮೋಸ್ಟ್ 1.5 ಇಯರ್, 1.5 ವರ್ಷ ಆಗಿತ್ತು ನನ್ನ ಚಾನಲ್ನ ಸ್ಟಾರ್ಟ್ ಮಾಡಿ, ಆದರೆ ರೀಚ್ ಆಗಿರಲಿಲ್ಲ. ಈ ಮಾಲೆ ಹಾಕಿರೋ ಟೈಮಲ್ಲಿ ನನ್ನ ಚಾನಲ್ 1K reach ಆಗಿರೋದು ನನಗೆ ತುಂಬಾ ಖುಷಿ ಆಗ್ತಾಯಿದೆ. ಹಾಗೆ ನಾಳೆ ಬೆಳಿಗ್ಗೆ ಭಾನುವಾರ ಬೆಳಿಗ್ಗೆ ನಾನು ಮೇಲ್ಮರುವತ್ತೂರು ದೇವಸ್ಥಾನಕ್ಕೆ ಹೊರಡ್ತಾ ಇರೋದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಇವಾಗ ಬೆಳಿಗ್ಗೆ ನಾನು ತಿಂಡಿ ತಿಂದಿಲ್ಲ, ಇವತ್ತಿನ ತಿಂಡಿನ ಸ್ಕಿಪ್ ಮಾಡಿದ್ದೀನಿ. ಮಧ್ಯಾಹ್ನ ಊಟ ಹಾಗೆ ರಾತ್ರಿ ಊಟನ ತಿನ್ನೋಣ ಅಂತ. ಸಾಯಂಕಾಲ ಮತ್ತೆ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕು, ಆವಾಗ ಸಿಗ್ತೀನಿ ನಿಮ್ಮ ಜೊತೆ. ಓಂ ಶಕ್ತಿ. ಇವಾಗ ಟೈಮ್ ಆಗಿದೆ 1:45, ಅಂದರೆ 2 ಗಂಟೆ ಆಗ್ತಾಯಿದೆ. ನನಗೆ ಹೊಟ್ಟೆ ಹಸಿತಾಯಿತು, ಬೆಳಿಗ್ಗೆ ತಿಂಡಿ ತಿಂದಿರದೇ ಇರೋ ಕಾರಣ. ಸೊ ಇವಾಗ ಊಟ ಮಾಡ್ತಾ ಇದ್ದೀನಿ. ನಾನು ಇವತ್ತು ಅನ್ನ ಮತ್ತು ಮಿಕ್ಸ್ ಕಾಳುಗಳು ಹಾಕಿ ಗ್ರೇವಿ ಥರ ಮಾಡ್ಕೊಂಡಿದ್ದೀನಿ. ತರಕಾರಿನಲ್ಲಿ ನೀವು ಯಾವುದಾದ್ರೂ ತಿನ್ಬೋದು, ಆದರೆ ಸೊಪ್ಪು ಮಾತ್ರ ತಿನ್ನೋ ಹಾಗಿಲ್ಲ. ಸೊಪ್ಪನ್ನ ಬಿಟ್ಟು ಬೇರೆ ಏನಾದರೂ ಮಾಡ್ಕೊಂಡು ತಿನ್ನಿ. ತರಕಾರಿಗಳಲ್ಲಿ ಮೂಲಂಗಿ, ಆಲೂಗಡ್ಡೆ, ಟೊಮೆಟೊ ಏನಾದರೂ ಗ್ರೇವಿನೋ ಚಪಾತಿನೋ ಅದು ಇಲ್ಲ ಟೊಮೆಟೊ ಗೊಜ್ಜು ಏನಾದರೂ ಒಂದು ಮಾಡ್ಕೊಂಡು ತಿನ್ನಿ. ಬರೀ 2 ಹೊತ್ತು ತಿನ್ನಿ, ಒಂದು ಹೊತ್ತು ಊಟನ ಬಿಟ್ಬಿಡಿ, ಒಪ್ಪತ್ತು ಊಟನ ಬಿಟ್ಬಿಡಿ ಅಷ್ಟೇ. ಇವಾಗ ನಾನು ಊಟ ಮಾಡಿಬಿಟ್ಟು ನಿಮ್ಮ ಜೊತೆ ಸಿಗ್ತೀನಿ. ಸಾಯಂಕಾಲ ಮತ್ತೆ ಪೂಜೆ ಮಾಡೋದಿದೆ, ಆ ಟೈಮಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ನಾನು ಈ ಥರ ಅನ್ನ ಮತ್ತು ಮಿಕ್ಸ್ ಕಾಳು ಎಲ್ಲ ಥರ ಕಾಳುಗಳನ್ನ ಹಾಕಿ ಈ ಥರ ಗ್ರೇವಿ ಮಾಡ್ಕೊಂಡಿದ್ದೆ. ಅದನ್ನು ಮಧ್ಯಾಹ್ನ ಊಟಕ್ಕೆ. ನೈಟಿಗೆ ಬೇಕಿದ್ರೆ ನೀವು ಚಪಾತಿ ಇಲ್ಲ ಇಡ್ಲಿನೋ ದೋಸೆನೋ ಏನಾದರೂ ತಿನ್ಕೊಳ್ಳಿ, ಪರವಾಗಿಲ್ಲ. ಆದರೆ 2 ಹೊತ್ತು ಮಾತ್ರ ತಿನ್ನಬೇಕಷ್ಟೇ.
ಓಂ ಶಕ್ತಿ. ಇವಾಗ ಸಾಯಂಕಾಲ 5:30 ಆಗಿದೆ. ನಾನು ಮತ್ತೆ ಸ್ನಾನ ಮಾಡಿದ್ದಾಯಿತು. ಹಾಗೆ ಮಾಲೆಗೆ ಚಂದನ ಇಟ್ಕೊಳ್ತಾ ಇದ್ದೀನಿ. ನಾನು ಬೆಳಿಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಅದು ವಾಯ್ಸ್ ಬಂದಿರಲಿಲ್ಲ. ಮಾಲೆ ಸ್ನಾನ ಮಾಡುವಾಗ, ಮಾಲೆಗೆ ಸ್ನಾನ ಆದಮೇಲೆ ಮೊದಲಿಗೆ ಮಾಲೆಗೇ ಚಂದನ ಮತ್ತು ಕುಂಕುಮನ ಇಟ್ಕೋಬೇಕು. ಅದಾದಮೇಲೆ ನಾವು ಹಣೆಗೆ ಇಟ್ಕೋಬೇಕಾಗತ್ತೆ. ನಾನು ಯಾವ ಥರ ಇಡೋದು ಅಂತ ತೋರಿಸ್ತೀನಿ. ನಾನು ಚಂದನನ ಅದರ ಮುಸ್ಲದಲ್ಲೇ ಸ್ವಲ್ಪ ಇಟ್ಕೊಂಡು ನೀರು ಹಾಕಿ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕುಂಕುಮ ಇಟ್ಕೊಂಡಿದ್ದೀನಿ ನೋಡಿ. ಹೀಗೆ ಕರೆಕ್ಟಾಗಿ ತಾಯಿ ಹಣೆಗೇನೆ ಇಡಬೇಕು. ಹಾಗೆ ಕುಂಕುಮನ ಅದರ ಮಧ್ಯದಲ್ಲಿ ಇಡಬೇಕು ಈ ಥರ. ಅದಾದಮೇಲೆ ನಾವು ಹಣೆಗೆ ಇಟ್ಕೋಬೇಕು. ಈ ಥರ. ಹಾಗೆ ಯಾವಾಗಲೂ ನಿಮ್ಮ ಹಣೆಯಲ್ಲಿ ಇದಿರಬೇಕು. ಸ್ನಾನ ಮಾಡಿದಾಗ ಹೋಗಿರುತ್ತೆ, ಆದರೆ ಮತ್ತೆ ಮತ್ತೆ ಇದನ್ನು ಇಟ್ಕೋಬೇಕು ನೀವು. ಮಾಲೆಗೂ ಅಷ್ಟೇ, ಅದೇ ಥರ ಮಾಲೆಗೂ ಈ ಥರ ಚಂದನ ಮತ್ತು ಕುಂಕುಮ ಇಟ್ಕೊಳ್ಳೇಬೇಕಾಗತ್ತೆ.
ಇದಾದಮೇಲೆ ಮತ್ತೆ ನಾನು ಸಾಯಂಕಾಲ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಪೂಜೆ ಮತ್ತು ಹೊಸಲು ಪೂಜೆ ದೃಷ್ಟಿ ತೆಗೆಯೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ.
ಮನೆಯಲ್ಲಿ ಯಾವಾಗಲೂ ಪೂಜೆ ಇರಬೇಕು. ಮನೆಯಲ್ಲಿ ಬೆಳಿಗ್ಗೆ ಮಧ್ಯಾಹ್ನ ಮಾಡಿದ್ರೂ ಪರವಾಗಿಲ್ಲ, ಹಾಗೆ ಸಾಯಂಕಾಲ ಪೂಜೆ ಮಾಡೋದು ಅವಶ್ಯವಾಗಿ ಮಾಡಬೇಕಾಗತ್ತೆ. ಹಾಗೆ ಇವತ್ತು ನಾನು ದೃಷ್ಟಿ ತೆಗೆಯೋದನ್ನು ತೋರಿಸ್ತಾ ಇದ್ದೀನಿ. ಇವತ್ತು ನಮ್ಮ ಅತ್ತೆ ದೃಷ್ಟಿ ತೆಗೆದು ತೋರಿಸ್ತಾ ಇದ್ದಾರೆ, ಹೇಗೆ ಮಾಡಬೇಕು, ಲಿಂಬೆಹಣ್ಣನ್ನು ಹೇಗೆ ಕಟ್ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಇದೇ ರೀತಿ ಮಾಡ್ಕೊಳ್ಳಿ ನೀವು ಮನೆಯಲ್ಲಿ. ಹೊಸ್ತಿಲ್ ಪೂಜೆ ಮಾಡಿಕೊಂಡು ಈ ಥರ ಲಿಂಬೆ ಹಣ್ಣನ್ನು ಕಟ್ ಮಾಡಿ ಅದರಲ್ಲಿ ಕುಂಕುಮನ ಹಾಕಿಬಿಟ್ಟು ಕರ್ಪೂರ ಹಚ್ಚಿಬಿಟ್ಟು ದೃಷ್ಟಿ ತೆಗಿಬೇಕಾಗತ್ತೆ. ಇದು ದೃಷ್ಟಿಗೆ ಲಿಂಬೆ ಹಣ್ಣಾಯಿತು. ಆಮೇಲೆ ಹೊಸ್ತಿಲಿಗೆ ನಾನು ಹಳೆಯ ವಿಡಿಯೋನಲ್ಲಿ ಹೇಳಿದೆ ಯಾವ ಥರ ಕುಂಕುಮನ ಹಚ್ಚಿಬಿಟ್ಟು ಎರಡು ಸೈಡು ಇಡಬೇಕು ಅಂತ. ಅದೇ ಥರ ಮಾಡಿಬಿಟ್ಟು ಎರಡು ಸೈಡು ಎರಡು ಲಿಂಬೆ ಹಣ್ಣನ್ನು ಇಟ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಲಿಂಬೆ ಹಣ್ಣಿನ ಮೇಲೆ ಕರ್ಪೂರನ ಇಟ್ಕೊಂಡು ಈ ಥರ ಕರ್ಪೂರ ಹಚ್ಚಿದ ಮೇಲೆ ಮೊದಲಿಗೆ ದೇವರಿಗೆ ಆರತಿನ ಮಾಡ್ಕೋಬೇಕು. ಲಿಂಬೆ ಹಣ್ಣಲ್ಲಿ ದೇವರಿಗೆ ದೃಷ್ಟಿನ ತೆಕ್ಕೋಬೇಕು. ಅದಾದಮೇಲೆ ನೀವು ಬಾಗಿಲಿಗೆ ಹೊಸ್ಲಿಗೆ ಅಂದರೆ ಮನೆಯ ಮುಂಬಾಗಿಲು ಏನಿರುತ್ತಲ್ಲ ಅದಕ್ಕೆ ಹೊಸ್ಲಿಗೆ ಪೂಜೆ ಮಾಡಿಬಿಟ್ಟು ದೃಷ್ಟಿನ ತೆಗಿಬೇಕಾಗತ್ತೆ. ನಮ್ಮತ್ತೆ ಗುರುಶಕ್ತಿ ಮಾಲೆ ಹಾಕ್ಕೊಂಡಿರೋದು. ಅವರು 9 ವರ್ಷ ಮಾಲೆ ಹಾಕಿದ ಮೇಲೆ ಗುರುಶಕ್ತಿ ಆಗಿರೋದು. ಇವಾಗ ಅವರು 17ನೇ ವರ್ಷದ ಮಾಲೆಯನ್ನು ಹಾಕ್ಕೊಂಡಿರೋದು. ಈ ಥರ ಹೊಸ್ಲಿಗೆ ದೃಷ್ಟಿನ ತೆಗೆದಿದ್ದಾದಮೇಲೆ ಲಿಂಬೆ ಹಣ್ಣನ್ನು ಮಧ್ಯದಲ್ಲಿ ಕರ್ಪೂರನ ಹಾಕ್ಬಿಟ್ಟು ಲಿಂಬೆ ಹಣ್ಣನ್ನು ಸುತ್ತ ಕಿವುಚ್ಬಿಟ್ಟು ರಸನ ಹಾಕಬೇಕಾಗತ್ತೆ. ಹಾಗೆ 4 ಪೀಸ್ನ 4 ಸೈಡಲ್ಲಿ ಮಾಡಬೇಕಾಗತ್ತೆ. ಅಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತೀವಲ್ಲ, ಆ ಥರ 4 ದಿಕ್ಕಿಗೂ 4 ಪೀಸ್ನ ಇಡಬೇಕಾಗತ್ತೆ ಆ ಕರ್ಪೂರದ ಸುತ್ತ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ನಿಮ್ಗಳಿಗೋಸ್ಕರ ನಾನು ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ತುಂಬ ಅವಶ್ಯಕತೆ ಇದೆ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿ. ಕಮೆಂಟ್ ಮಾಡಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ನನ್ನ ಕೈಲಿ ಕಮೆಂಟ್ಗೆ ಆನ್ಸರ್ ಮಾಡೋಕ್ಕಾಗಿಲ್ಲ ಅಂದರೆ ಸಪ್ರೇಟಾಗಿ ಒಂದು ವೀಡಿಯೋನಾದರೂ ಮಾಡಿ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ನೈಟಿಗೆ ನಾನು ಬೆಳಿಗ್ಗೆ ಮಾಡಿದ್ದ ಸಾಂಬಾರಿಗೇ ದೋಸೆ ಮಾಡಿಕೊಂಡು ತಿಂದೆ. ಇದಾಗಿತ್ತು ಇವತ್ತಿನ ನನ್ನ ದಿನಚರಿ. ಮುಂದಿನ ವಿಡಿಯೋದಲ್ಲಿ ನಾನು ದೇವಸ್ಥಾನಕ್ಕೆ ಹೊರಟಿದ್ದೇನೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಮಿಸ್ ಮಾಡ್ದೇನೆ ನೋಡಿ. ನಾನು ದೇವಸ್ಥಾನಕ್ಕೆ ಯಾವಾಗ ಹೊರಟೆ, ಎಷ್ಟೊತ್ತಿಗೆ ರೀಚ್ ಆದೆ, ಹಾಗೆ ದೇವರ ದರ್ಶನ ನಿಮಗೆ ಹೇಗೆ ಸಿಕ್ಕಿದ್ದು ಅನ್ನೋದರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಮಿಸ್ ಮಾಡ್ದೇರ ನೋಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ.